ಯುಗಾದಿ ಹೊಸತೊಡಕು ಘಮಲು, ಎಲ್ಲೆಡೆ ಮಾಂಸದ್ದೇ ಕಾರುಬಾರು. ಯುಗಾದಿ ಆಯ್ತು, ಇದೀಗ ಎಲ್ಲೆಡೆ ಹೊಸ ತೊಡಕು ಸಂಭ್ರಮ, ಮಟನ್ ಖರೀದಿಗೆ ಜನವೂ ಜನ. ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬವನ್ನು ರಾಜ್ಯದ ಜನತೆ ಸಂಭ್ರಮ ಸಡಗರ, ಪೂಜೆ ಪುನಸ್ಕಾರದೊಂದಿಗೆ ಬರಮಾಡಿಕೊಂಡಿದ್ದು, ಇಂದು ಮಂಗಳವಾರ ಎಲ್ಲೆಡೆ ಹೊಸತೊಡಕು ಸಂಭ್ರಮ ಮನೆ ಮಾಡಿದೆ. ಯುಗಾದಿ ಹಬ್ಬದ ಮಾರನೇ ದಿನ ಹೊಸ ತೊಡಕು ಆಚರಿಸಲಾಗುತ್ತದೆ. ಈ ಹಬ್ಬದಂದು ಜನರು ಕುಟುಂಬ ಸಮೇತರಾಗಿ ಮಾಂಸಾಹಾರ ಸೇವಿಸುವುದು ಸಂಪ್ರದಾಯವಾಗಿದೆ. ಹೊಸ ತೊಡಕು ಮತ್ತು ರಂಜಾನ್ ಹಿನ್ನೆಲೆಯಲ್ಲಿ ಮಾಂಸಕ್ಕೆ ಭಾರೀ ಬೇಡಿಕೆ ಶುರುವಾಗಿದೆ. ಇದರಂತೆ ಕುರಿ, ಮೇಕೆಗಳ ಬೆಲೆ ಹೆಚ್ಚಾಗಿದೆ. ವಿಶೇಷವಾಗಿ ಹಳ್ಳಿಗಳಲ್ಲಿ ಗುಡ್ಡೆ ಮಾಂಸ ತಿನ್ನುವುದು ವಾಡಿಕೆ. ಸಾಮಾನ್ಯವಾಗಿ ಕುರಿ ಮತ್ತು ಮೇಕೆಗಳನ್ನು ರಾಜ್ಯದಲ್ಲಿ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ತಂದು ಮಾರಾಟ ಮಾಡಲಾಗುತ್ತದೆ. ಗುಡ್ಡೆ ಮಟನ್ ಮಾಂಸಕ್ಕೆ ಕೆಜಿಗೆ 800ರಿಂದ 900 ಆಗಿದ್ದು, ವರ್ಷಕ್ಕೊಮ್ಮೆ ಹಬ್ಬ ಬರುವುದರಿಂದ ಬೆಲೆ ಜಾಸ್ತಿ ಆದರೂ ಹಬ್ಬ ಮಾಡಲೇಬೇಕೆಂದು ಜನರು ಸಾಲಿನಲ್ಲಿ ನಿಂತು ಮಾಂಸ ಖರೀದಿ ಮಾಡಿದ ದೃಶ್ಯಗಳು ಕಂಡುಬಂತು. ವರ್ಷ ತೊಡಕು ನೆಪದಲ್ಲಿ ಖಾರದ ಊಟ ಸವಿಯಲಾಗುತ್ತೆ. ಇದರ ಅರ್ಥ ಸಿಹಿ ಹಾಗೂ ಖಾರ ಎರಡು ಜೀವನದಲ್ಲಿ ಜೊತೆಯಾಗಿರಲಿ ಎಂದು ಅರ್ಥವಂತೆ. ಇಷ್ಟಕ್ಕೂ ಹೊಸತೊಡಕು ಎಂದರೆ ಏನು, ಇದನ್ನು ಯಾವಾಗಿನಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂಬುದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಯುಗಾದಿ ಮರುದಿನ ಆಚರಿಸುವ ಹೊಸ ತೊಡಕು ಬಗ್ಗೆ ನಿಮಗೆಲ್ಲ ಎಷ್ಟು ಗೊತ್ತು? ಹೌದು, ಸಾಮಾನ್ಯವಾಗಿ ಹೊಸತೊಡಕು ಅಂದರೆ ನಾನ್ ವೆಜ್ ತಿನ್ನೋದು ಅಂತನೇ ಎಲ್ಲರಿಗೂ ಗೊತ್ತು. ಯುಗಾದಿಯಲ್ಲಿ ಎರಡು ವಿಧಗಳಿವೆ, ಚಂದ್ರಮಾನ ಮತ್ತು ಸೌರಮಾನ ಯುಗಾದಿ. ಆದ್ರೆ ಬಹುಜನ ಆಚರಿಸುವುದು ಚಂದ್ರಮಾನ ಯುಗಾದಿಯನ್ನು. ಚೈತ್ರ ಶುಕ್ಲ ಪಾಡ್ಯಮಿಯ ದಿನ ಈ ಯುಗಾದಿ ಹಬ್ಬ ಬರುತ್ತದೆ. ಯುಗಾದಿಯ ಮಾರನೇ ದಿನ ವರ್ಷದ ತೊಡಕು ಆಚರಿಸಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಇಡೀ ವರ್ಷದ ತೊಡಕುಗಳು ನಿವಾರಣೆಯಾಗಲಿ ಎಂದು ದೈವವನ್ನು ಪ್ರಾರ್ಥಿಸುತ್ತಾ ತಮ್ಮನ್ನು ತಾವು ಸತ್ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ದಿನ. ಅಂದು ನಾವು ಒಳ್ಳೆಯ ಕೆಲಸವನ್ನು ಮಾಡಿದರೆ ಇಡೀ ವರ್ಷ ಸತ್ಕಾರ್ಯದಲ್ಲಿ ನಿರತರಾಗಿರುತ್ತೇವೆ ಎಂಬ ನಂಬಿಕೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿತ್ತು. ವರ್ಷ ತೊಡಕಿನ ದಿನ ಎಲ್ಲರೂ ಸಾಯಂಕಾಲ ಬೀದಿಗೆ ಚಂದ್ರನ ದರ್ಶನವನ್ನು ಮಾಡುತ್ತಿದ್ದರು. ಈ ಚಂದ್ರದರ್ಶನದಿಂದ ಆಯುಷ್ಯ ವೃದ್ಧಿ ಮಾಡುತ್ತಾನೆ ಎಂಬ ನಂಬಿಕೆ. ಯುಗಾದಿ ಹಬ್ಬದ ಮರುದಿನ ಮೋಡದ ಮೊರೆಯಲ್ಲಿರುವ ವರ್ಷದ ಮೊದಲ ಚಂದ್ರನಿಗಾಗಿ ತಡಕಾಡುವುದು, ಅಂದ್ರೆ ಹುಡುಕಿ ಹುಡುಕಿ ಚಂದ್ರನನ್ನು ನೋಡಿ ಸಂಭ್ರಮಿಸುವ ದಿನ. ಹೊಸ ತೊಡಕು ಅಥವಾ ವರ್ಷ ತೊಡಕು ಎಂದು ಕರೆಯಲಾಗುತ್ತಿತ್ತು. ಈ ಸಂಭ್ರಮದ ದಿನ ಮಾಂಸದೂಟ ಮಾಡುತ್ತಿದ್ದರು. ಯುಗಾದಿ ದಿನ ಸಿಹಿ ಊಟ ಮಾಡಿದರೆ ವರ್ಷ ತೊಡಕಿನ ದಿನ ಮಾಂಸದೂಟ ಸವಿದು ಸಂಭ್ರಮಿಸುತ್ತಿದ್ದರು. ಇಂದಿನ ದಿನಮಾನಗಳಲ್ಲಿ ಮೋಡದ ಮೊರೆಯಲ್ಲಿ ಚಂದ್ರನನ್ನು ನೋಡುವುದು ತೀರಾ ಕಡಿಮೆ, ಆದ್ರೆ ಮಾಂಸದೂಟ ಸವಿಯಲಾಗುತ್ತದೆ. ಯುಗಾದಿ ಎಂದರೆ ಹಿಂದೂಗಳಿಗೆ ಹೊಸ ವರ್ಷ. ಇನ್ನು ಹೊಸ ವರ್ಷದ ಮರುದಿನ ಆಚರಿಸುವುದೇ ಹೊಸತೊಡಕು. ಹೊಸತೊಡಕು ಎಂಬುದಕ್ಕೆ ಹಲವು ಪರ್ಯಾಯ ಪದಗಳಿವೆ. ವರ್ಷ ತೊಡಕು, ಹೊಸತೊಡಕು.
ಹೊಸ ತೊಡಕು ಹಲವು ರೂಪಗಳಿವೆ. ಹೊಸತು ಪ್ಲಸ್ ಅಡಗು ಎಂಬ ಎರಡು ಪದಗಳನ್ನು ಜೋಡಿಸಿ ಹೊಸತೊಡಕು ಎಂದು ಕರೆಯಲಾಗುತ್ತೆ. ಹಳೆಗನ್ನಡದಲ್ಲಿ ಅಡಗು ಎಂದರೆ ಬಾಡು ಅಥವಾ ಮಾಂಸ ಎಂದರ್ಥ. ಹಬ್ಬದ ದಿನ ಬರೀ ಸಿಹಿಗೆ ಮಾತ್ರ ಮೀಸಲಿರುವುದರಿಂದ ಮರುದಿನವನ್ನು ಮಾಂಸಾಹಾರಕ್ಕೆ ಹೊಸತೊಡಕು ಎಂದು ಆಚರಿಸಿಕೊಂಡು ಬರಲಾಗಿದೆ. ಯುಗಾದಿ ಮುನ್ನ ದಿನ ಹೂವು ಹಣ್ಣು ಎಂದು ಮಾರುಕಟ್ಟೆಗೆ ಓಡಾಡುವ ಜನ ಯುಗಾದಿ ಮರುದಿನ ನಾನ್ವೆಜ್ ಅಂಗಡಿಗಳ ಮುಂದೆ ಕಿಲೋಮೀಟರ್ಗಟ್ಟಲೆ ಕ್ಯೂ ನಿಂತಿರುತ್ತಾರೆ. ಈ ದಿನ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಂದಲೂ ಕುರಿ ಮೇಕೆಗಳನ್ನು ತಂದು ಮಾರಾಟ ಮಾಡಲಾಗುತ್ತೆ. ಯುಗಾದಿ ಹೊತ್ತಲ್ಲೇ ಗುಡ್ಡೆ ಮಾಂಸಕ್ಕೂ ಬೇಡಿಕೆ ಹೆಚ್ಚಿರುತ್ತದೆ. ಮೊದಲೆಲ್ಲ ಹಳ್ಳಿಗಳಲ್ಲಿ ಮಾತ್ರ ಗುಡ್ಡೆ ಮಾಂಸವನ್ನು ಮಾರ್ತಾ ಇದ್ರು. ಈಗ ಸಿಟಿ ಸೈಡ್ಗಳಲ್ಲೂ ಚೀಟಿ ಲೆಕ್ಕದಲ್ಲಿ ಗುಡ್ಡೆ ಮಾಂಸವನ್ನು ಮಾರಾಟ ಮಾಡಲಾಗುತ್ತದೆ.